ಸಂಚಿಕೆ ಶುರುವಿನಲ್ಲಿ ಸೂರ್ಯ ಸೋಫಾ ಮೇಲೆ ಮಲ್ಕೊಂಡು ಆಲಯ ಮೃಗಾಲಯ ಅಂತ ಹಾಡು ಹೇಳ್ತಾ ಇರ್ತಾನೆ. ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾರೆ. ಏನಪ್ಪ ಇವತ್ತು ಫುಲ್ಲು ರೆಸ್ಟ್ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಅಪ್ಪ ಇವತ್ತು ಕೆಲಸ ಜಾಸ್ತಿ ಇತ್ತಪ್ಪ, ಅದಕ್ಕೆ ಮೈಕೈಯೆಲ್ಲ ಮುರ್ಕೊಂಡಂಗೆ ಆಗ್ಬಿಡ್ತು, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ನಮ್ಮ ಬೆಂಗಳೂರಲ್ಲಿ ರೋಡುಗಳನ್ನೋದು ರೋಡ್ಗಳಾಗೇ ಉಳಿದಿಲ್ಲ, ಎಲ್ಲ ಹಳ್ಳ ದಿನ್ನೆ ಎಲ್ಲ ಆಗ್ಬಿಟ್ಟಿದೆ. ಅದಕ್ಕೆ ತುಂಬ ಮೈಕೈ ನೋವ್ತಾ ಇತ್ತಪ್ಪ ಕಾರ್ ಓಡಿಸೋದ್ರಿಂದ, ಹಂಗೆ ರೆಸ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಆಸ್ಪತ್ರೆಗೆ ಎಷ್ಟು ಖರ್ಚಾಯ್ತಪ್ಪ, ಅದರ ಬಿಲ್ಲುಗಳೇನಾನಿದೆಯಾ ತಗೊಂಬಾ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಮೀನಾ ಮೀನಾ ಆಸ್ಪತ್ರೆ ಬಿಲ್ಲುಗಳು ತಗೊಂಬಾರೆ ಅಂತ ಹೇಳ್ತಾನೆ. ಆಗ ಮೀನಾ ಆಸ್ಪತ್ರೆ ಬಿಲ್ ಅದನ್ನು ಸೂರ್ಯನ ಕೈಗೆ ಕೊಡ್ತಾಳೆ. ಆಗ ರಂಗನಾಥ್ ಕೈಗೆ ಸೂರ್ಯ ಬಿಲ್ಲುಗಳನ್ನೆಲ್ಲ ಕೊಡ್ತಾನೆ. ಅದೇ ಟೈಮ್ಗೆ ಶಾಂತಿ ಅಲ್ಲಿಗೆ ಬಂದು, ಏನದು ಬಿಲ್ ಇಷ್ಟು, ಕಾರ್ ರಿಪೇರಿ ಗಿಪೇರಿ ಬಂದಿದೆಯಾ ಏನು, ಬಿಲ್ ಇಷ್ಟು ಇಷ್ಟುದ್ದ ಇದೆ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ನಿನ್ನ ಮಗನಿಗೆ ರಿಪೇರಿ ಆಯ್ತಲ್ಲೇ ಅದ್ರದ್ದು ಬಿಲ್ ಲಿಸ್ಟ್ ಇದು ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ, ಅದೇ ಅತ್ತೆ ನಿಮ್ಮ ಮಗನಿಗೆ ಆಪ್ರೇಷನ್ ಆಯ್ತಲ್ಲ ಅದ್ರ ಬಿಲ್ಗಳು ಕಟ್ಟಿದ್ರಲ್ಲ ನಾವು, ಅದ್ರದ್ದು ಲಿಸ್ಟು ಅಂತ ಹೇಳ್ತಾಳೆ ಮೀನಾ. ಹ್ಞೂ ನಿಜ ಹೇಳೆ, ಅಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಬಿಲ್ ಕಟ್ಟೋ ಏಕ್ತೆ ನಿನಗಿದೆಯಾ, ನಿನಗೂ ನಿನ್ನ ಗಂಡನಿಗೂ ಇದೆಯಾ ಅಂತ ಕೇಳ್ತಾಳೆ ಶಾಂತಿ. ಅದು ಎಷ್ಟು ದೊಡ್ಡ ಆಸ್ಪತ್ರೆ ಆದರೆ ನಮಗೇನತ್ತೆ, ಅದರ ಬಿಲ್ಲು ನಮ್ಮ ಕೈಗೆ ತಂದು ಕೊಟ್ಟಿದ್ರು, ನಾವು ಕಟ್ಟಿದ್ದೀರಿ ಅಷ್ಟೇ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಅಮ್ಮಣ್ಣಿ ಚೆಂಬಲ್ಲಿ ಕಾಫಿ ಬಗ್ಸ್ಕೊಂಡು ಕುಡ್ದಷ್ಟೆಲ್ಲ ನೀರು ಕುಡ್ದಂಗೆಲ್ಲ ಬಿಲ್ ಕಟ್ಟೋದು ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಲೇ ಲೇ ಅನಿಷ್ಟವೇ, ಇದೇನೇ ಬಂದಿದೆ ನಿನಗೆ, ಕೈಯಲ್ಲಿ ಬಿಲ್ ಹಿಡ್ಕೊಂಡು ಇಲ್ಲಿ ಕೂತಿದ್ದೀನಿ, ಅಷ್ಟು ಗೊತ್ತಾಗಲ್ಲ ನಿನಗೆ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಓ ಬಿಲ್ಲೆಲ್ಲ ಕಟ್ಬಿಟ್ಟಿದ್ದೀರಿ ಅಂತ ಹೇಳಿ ದೊಡ್ಡಸ್ಕೆ ತೋರಿಸ್ಕೊಳೋದಕ್ಕೆ ಮಾಡ್ತಾಯಿದ್ದೀರಾ ಇದೆಲ್ಲ ನಿಮ್ಮ ಗ್ರಿಮಿಕ್ಕು ಅಂತ ಕೇಳ್ತಾಳೆ ಶಾಂತಿ. ಆಗ ರವಿ ಶ್ರುತಿ ಅಲ್ಲಿಗೆ ಬಂದು, ಶ್ರುತಿ ಇದ್ಕೊಂಡು, ರವಿ ಇವಾಗ ದೊಡ್ಡ ಡ್ರಾಮಾ ಶುರುವಾಗುತ್ತೆ, ಕಾಸಿಲ್ಲದೆ ಖರ್ಚಿಲ್ಲದೆ ನಾವು ಡ್ರಾಮಾ ನೋಡ್ಬೋದು, ಇಲ್ಲೇ ಕುತ್ಕೊಂಡು ನೋಡೋಣ ಬನ್ನಿ, ತುಂಬ ಮಜವಾಗಿರುತ್ತೆ ಅಂತ ಹೇಳ್ತಾಳೆ ಶ್ರುತಿ. ಹಾಗೆ ಅಲ್ಲಿ ಕುತ್ಕೊತಾರೆ. ಆಗ ರಂಗನಾಥ್ ಕಿತ್ಕೊಂಡು, ಏಯ್ ಮಂಗಮುಂಡೆ ಇದೆ, ದೊಡ್ಡಸ್ಕೆ ತೀರ್ಸ್ಕೊಳೋದಕ್ಕೆ ಏನು ಅವರು ಹೇಳಿಲ್ಲ, ನಾನಾಗೆ ಕೇಳಿದೆ ಬಿಲ್ ತಗೊಂಬಂದು ಕೊಡ್ರಿ ಎಷ್ಟು ಖರ್ಚಾಗಿದೆ ನೋಡೋಣ ಅಂತ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ತಗೊಂಬಂದು ಇಟ್ಟಿದ್ದಾನಲ್ಲ, ಇದೆಷ್ಟೆಲ್ಲ ಖರ್ಚು ಮಾಡಿರ್ತೀನಿ ಅಂತ ತೋರಿಸೋದಕ್ಕೆ, ದೊಡ್ಡಸ್ಕೆ ತೋರಿಸ್ಕೊಳೋದಕ್ಕೆ ನೀಚ ಇವನು ಅಂತ ಹೇಳ್ತಾಳೆ ಶಾಂತಿ. ನಾನು ನೀಚ, ನಿಕೃಷ್ಟ, ಹಾಗೆ ಕೆಟ್ಟವನು, ಮೆಣಸಿನ್ಕಾಯಿ ಕಟ್ಟಾಕ್ದವನು ಅಂತ ಹೇಳಿದ್ರೆ ನಿನಗೆ ಸಮಾಧಾನ ಆಗುತ್ತೆ ಅಲ್ಲ ಸಕ್ಕರೆ ಅಂತ ಕೇಳ್ತಾಳೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಪರವಾಗಿಲ್ಲ ಪರವಾಗಿಲ್ಲ, ಇಷ್ಟು ಮಾತ್ರ ಹೇಳಿದ್ರೆ ಸಮಾಧಾನ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಇಷ್ಟಾದರೂ ಒಪ್ಕೊಂಡು ಅಂತ ಸಮಾಧಾನ ಇದೆ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಮಾರಿ ಕೂಡ ಹೋರಿ ಮೇಲೆ ಒಂದಿಷ್ಟಾದರೂ ಕಣ್ಣೆ ತೋರಿಸ್ದೆ, ಹೆತ್ತ ತಾಯಿಯಾಗಿ ಮಗನ ಮೇಲೆ ಇಷ್ಟೊಂದು ದ್ವೇಷ ಕಾರ್ತಿಯಲ್ಲೇ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ಯಾಕಿಲ್ಲ ಕಣ್ಣೆ, ಶನಕೆ ಗುದ್ಲಿ ಬಾಸಿ ಎಲ್ಲ ಇದೆ ನನ್ನ ಹತ್ರ ಅಂತ ಹೇಳ್ತಿರ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಮಾವ ಮೂರನೇವ್ರ ಬಗ್ಗೆ ಮಾತಾಡಬೇಡಿ ಬಿಡಿ, ಇವಾಗ ನಮ್ಗೆ ಯಾಕೆ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಸೂರ್ಯ, ರವಿ ನಿನ್ನ ಬಗ್ಗೆನೇ ಕಣೋ ಮಾತಾಡ್ತಾ ಇರೋದು, ಮೂರನೇವನ ಬಗ್ಗೆ ಮಾತಾಡಬೇಡ ಅಂತ ಅಂತ ಹೇಳ್ತಿರ್ತಾರೆ. ಸೂರ್ಯ ಅವರೇ, ನೀವ್ಯಾಕೆ ಬಾಯಿ ಮುಚ್ಕೊಂಡಿರಲ್ವಾ ಅಂತ ಹೇಳ್ತಾಳೆ. ನಾನು ಅವ್ರಿಗೆಲ್ಲ ಹೇಳಿತ್ತು ಮೂರನೇವರು ಅಂತ, ನಾನು ನಿಮಗೆ ಹೇಳಿತ್ತು ಮೂರನೇವರು ಅಂತ, ಬಾಯಿ ಮುಚ್ಕೊಂಡಿರಿ ಅಂತ ಹೇಳ್ತಾಳೆ ರೋಹಿಣಿ. ಯಾರಿಗಮ್ಮ ಬಾಯಿ ಮುಚ್ಕೊಂಡಿರು, ಯಾರಿಗೆ ಮೂರನೇವರು ಅಂತ ಹೇಳ್ತಾ ಇರೋದು ನೀನು? ನಿಮ್ಮ ಕಷ್ಟಕ್ಕೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವನು ಇವನು, ಇವನ್ನೇ ಮೂರನೇವನು ಅಂತ ಕೇಳ್ತೀಯ ಅಂತ ರಂಗನಾಥ್ ರೋಹಿಣಿಗೆ ಗದರ್ತಾ ಇರ್ತಾನೆ. ಆಸ್ಪತ್ರೆಗೆ ಎಲ್ಲ ಹುಡ್ಕೊಂಬಂದು ಕೊಟ್ಟೋರಿಗೆಲ್ಲ ನಿಮ್ಗೆ ದುಡ್ಡು ಕೊಟ್ಟು ಕಳಿಸ್ತೋನು ಇವನು, ಇವನ ಬಗ್ಗೆನೇ ಮಾತಾಡ್ತೀರಾ ನೀವು ಅಂತ ಬೈತಿರ್ತಾನೆ. ಆಗ ಮನೋಜ ಎದ್ಕೊಂಡು, ಅಪ್ಪ ಬಂದು ಬಂದವ್ರಿಗೆಲ್ಲ ಯಾಕೆ ದುಡ್ಡು ಕೊಡಬೇಕು, ಆಸ್ಪತ್ರೆಗೆ ಬಿಲ್ ಕಟ್ಟಿರೋದು ಇದೆಯಾ ಅಂತ ಕೇಳ್ತಾನೆ. ಹಾಗೆ ಮೀನಾ ಎದ್ಕೊಂಡು, ಆಸ್ಪತ್ರೆಗೆ ಯಾರ್ಯಾರು ಹುಡ್ಕೊಂಬಂದಿದ್ರು ಅಂತ ನಿಮ್ಗೆ ಗೊತ್ತಿದೆಯಾ, ಬಂದವ್ರನ್ನ ಒಳಗಡೆ ಕಳಿಸಿದ್ರೆ ಗೊತ್ತಾಗೋದು ನಿಮಗೆ ಅಂತ ಹೇಳ್ತಾಳೆ ಮೀನಾ. ಏ ಹುಡುಗಿ, ನನ್ನ ಯಾರು ಹುಡ್ಕೊಂಬರ್ತಾರೆ, ನಾನೇನು ಹೀರೋನಾ ಇಲ್ಲ ಫೈವ್ ಸ್ಟಾರ್ ಹೋಟ್ಲ್ ಓನರ, ಏನಂತ ನನ್ನ ಹುಡ್ಕೊಂಬರ್ತಾರೆ ಅಂತ ಹೇಳ್ತಾನೆ ಮನೋಜ. ಅದನ್ನು ಕೇಳಿಸ್ಕೊಂಡ ಸೂರ್ಯ, ಓಡಿಸ್ಕೊಂಡು ಓಡೋಗೋವಾಗ ಸೈಕಲ್ ಒಂದು ಗುದ್ದಿತ್ತು, ಹಾಗೆ ಗಾಡಿ ಒಂದು ಗುದ್ದಿತ್ತು, ಬಿಂದಿಗೆ ಹೊಡೆದಾಕಿತ್ತು, ಹಾಗೆ ದೇವಸ್ಥಾನ ಹತ್ರ ಕೈ ಮುಗಿತಾ ಇರೋನ್ನ ಒದ್ಕೊಂಡೋಗಿತ್ತು, ಪೊಲೀಸರಿಗೆ ಕಲ್ಲಲ್ಲಿ ಹೊಡೆದಿತ್ತು, ಇವರೆಲ್ಲ ಸುಮ್ಮನೆ ಬಂದ್ಬಿಟ್ರು ಹೇಳಪ್ಪ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಶ್ರುತಿ ಇದ್ಕೊಂಡು ಸೂರ್ಯ ಅವ್ರು ಮಾತಾಡೋದು ಕೇಳಿಸ್ಕೊಳೋದಕ್ಕೆ ತುಂಬಾ ಥ್ರಿಲ್ಲಿಂಗ್ ಆಗಿದೆ, ಅವರು ಮಾತಾಡೋದು ತುಂಬಾ ಚೆನ್ನಾಗಿ ಮಾಡ್ತಾರೆ, ಒಂದೊಂದು ಪಾಯಿಂಟು ಪಾಯಿಂಟ್ ಹಾಕ್ತಾ ಇರ್ತಾರೆ ಅಂತ ಹೇಳ್ತಾಳೆ. ಆಗ ರವಿ ಇದ್ಕೊಂಡು, ನೀನು ಸುಮ್ಮನೆ ಇರೇ, ಇಲ್ಲಿ ಏನು ನಡೀತಿದೆ, ನೀನು ಇನ್ನೂ ಅದಕ್ಕೆ ತುಪ್ಪ ಸುರಿಬೇಡ ಅಂತ ಹೇಳ್ತಾನೆ ರವಿ. ಆಗ ಮನೋಜ ಇದ್ಕೊಂಡು, ಸರಿ ಅದಕ್ಕೆಲ್ಲ ಬಿಲ್ಲಿದೆಯಾ ಅಂತ ಕೇಳ್ತಾನೆ. ಆಗ ರವಿ ಇದ್ಕೊಂಡು, ಎಲ್ಲದಕ್ಕೂ ಬಿಲ್ ಇಕ್ಕೊಳಕ್ಕಾಗುತ್ತೇನೋ, ರೋಡ್ ಮೇಲೆ ಸೈಕಲ್ ತಳ್ಕೊಂಡು ಹೋಗೋನು ಹಾಗೂ ಗಾಡಿನಲ್ಲಿ ಬಿದ್ದೋನು ಎಲ್ಲ ಜೋಪಲ್ಲಿ ಬಿಲ್ಲಿಕ್ಕೊಂಡು ಬಂದಿರ್ತಾರೆ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ ಮನೋಜ, ಹ್ಞೂ ಇಕ್ಕೊಬೇಕಪ್ಪ, ಈ 5 ಡಿಗ್ರಿ ಮನೋಜ್ನ ಹತ್ರ ಮಾತಾಡೋಕೆ ಮುಂಚೆ ಎಲ್ಲನೂ ಇರಬೇಕು ಬಿಲ್ಲುಗಳೆಲ್ಲ, ಇಲ್ಲ ಅಂತಂದರೆ ಏನು ಕೇಳಕೂಡ್ದು ಅಂತ ಹೇಳ್ತಿರ್ತಾನೆ ಮನೋಜ. ನೀನು ಎಲ್ಲರನ್ನೂ ಗುದ್ಕೊಂಡು ಹೋಗ್ತೀಯ ಅಂತ ಅವರು ಪಾಪ ಜೋಪಲ್ಲೇ ಬಿಲ್ಲಿಕ್ಕೊಂಡು ಓಡಾಡಬೇಕಾಗಿತ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮನೋಜ, ಇದಕ್ಕೆಲ್ಲ ನಾನೀಗ ಕಾಸು ಕೊಡಬೇಕಾ, ನನ್ನ ಕೈಯಲ್ಲಿ ಇವಾಗ ಆಗಲ್ಲ ಕೊಡೋಕ್ಕೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಅವ್ನು ಇವಾಗ ನಿಮ್ಮನ್ನು ಕೊಡು ಅಂತ ಕೇಳಿದ್ನ, ನೀವಾಗ ನೀವೇ ಕೊಡೋ ಥರ ಮಾಡ್ಕೊತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಸೂರ್ಯ ಇದ್ಕೊಂಡು, ಅಪ್ಪ ಈಗ ಅವರು ಹಣ ಕೊಡಲೇಬೇಕು, ನಂಗೆ ಈಗಲೇ ಕೊಡಬೇಕು ಅಂತ ಹೇಳ್ತಾನೆ ಸೂರ್ಯ. ಇವ್ರು ಪಾಪದವರು ಅಂತ ನಾವು ಸಹಾಯ ಮಾಡೋಕ್ಕೋದ್ರೆ ಹೆಂಡ್ತಿ ಗಂಡ ಇಬ್ಬರೂ ನಮಗೆ ಕೊಬ್ಬು ತೋರಿಸ್ತಾರೆ ಅಂತ ಹೇಳ್ತಾನೆ ಮನೋಜ. ಆಗ ರೋಹಿಣಿ ಎದ್ಕೊಂಡು, ನೋಡಿ ನಮ್ಮ ವಿಷಯಕ್ಕೆಲ್ಲ ನನ್ನ ಬರಬಾರ್ದು ನೀನು ಅಂತ ಹೇಳ್ತಾನೆ. ಯಾಕೆ ತಾಯಿ, ನೀನು ಒನ್ ವೇ ರೋಡಲ್ಲಿ ಒನ್ ವೇನಾ ನಿನ್ನ ವಿಷಯಕ್ಕೆ ಬರ್ದಿರೋಕ್ಕೆ ಅಂತ ಹೇಳ್ತಾನೆ ಸೂರ್ಯ.
ಆಗ ಮನೋಜ ಎದ್ಕೊಂಡು, ಸರಿಯಾಗಿ ಬಿಲ್ಸಿಲ್ಲ ಅಂದರೆ ನಾನು ಯಾರಿಗೂ ದುಡ್ಡು ಕೊಡಲ್ಲ ಅಂತ ಹೇಳ್ತಾನೆ. ಆಗ ಶ್ರುತಿ ಇದ್ಕೊಂಡು, ಆಹಾ ಯಾಕೆ ಬಂದ್ಬಿಡ್ರಿ, ಅದು ದುಡ್ಡೆಲ್ಲ ನಿಮ್ಗೆ ತಾನೇ ಖರ್ಚು ಮಾಡಿರೋದು, ಈಗ ಕೊಡಲ್ಲ ಅಂತ ಹೇಳ್ಬಿಟ್ರೆ ಹೆಂಗಿರ್ತೈತೆ ಹೇಳ್ರಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಅವ್ರನ್ನ ಯಾರು ಕೊಡು ಅಂತ ಹೇಳಿತ್ತು ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಅವ್ರನ್ನೆಲ್ಲ ಒಳಗಡೆ ಬಿಟ್ಟಿರ್ತಾರೆ ಗೊತ್ತಾಗೋದು, ಪಾಪ ಅವ್ರು ನೋವಲ್ಲಿದ್ದಾರೆ ಕಷ್ಟದಾಗಿದ್ದಾರೆ ಅಂತ ನಾವೇ ಕೊಟ್ಟು ಕಳಿಸ್ತ್ರಲ್ಲ, ಅದೇ ನಾವು ಮಾಡಿದ ತಪ್ಪು ಅಂತ ಹೇಳ್ತಾಳೆ ಮೀನಾ. ಅಷ್ಟೇ ಅಲ್ಲ, ಬೆಡ್ ಚಾರ್ಜು, ಆಸ್ಪತ್ರೆ ಬಿಲ್ಲು ಎಲ್ಲ ಸೇರಿ ಸಾಲ ಮಾಡಿ ನಾವು ದುಡ್ಡು ಕಟ್ಟಿರೋದು ಅಂತ ಹೇಳ್ತಾಳೆ ಮೀನಾ. ಓ ಈಗ ಅದೆಲ್ಲ ನಾನು ಕೊಡಬೇಕಾ, ಈಗ ನನ್ನ ಕೈಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಎತ್ಕೊಂಡು, ಈಗಲೇ ಕೊಡಬೇಕು, ಕೊಡೇಬೇಕು ಅಂತ ಹೇಳ್ತಾನೆ. ಅದಕ್ಕೆ ಹೇಳೋದು ನಾಯಿ ಬಾಲು ಯಾವತ್ತಿದ್ರೂ ಡೊಂಕೆ ಅಂತ. ಇವ್ರಿಗೋಗಿ ಸಹಾಯ ಮಾಡೋಕ್ಕೋದ್ರಿ ನೋಡು, ಎಲ್ಲ ಹುಚ್ಚುನಾಯಿ ಥರ ನಮ್ಮ ಮೇಲೇ ಬರ್ತಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಅವನಾಗ ಅವನೇ ಕೇಳಿಲ್ಲ ಅಂತಂದರು ನೀವಾಗ ನೀವೇ ಮೈ ಮೇಲೆ ಬಿದ್ದು ಅವ್ನು ದುಡ್ಡು ಕೇಳಂಗೆ ಮಾಡ್ಕೊಂಡ್ರಲ್ಲ, ಈಗ ಕೊಡ್ರಿ ಅಂತ ಹೇಳ್ತಾನೆ ರಂಗನಾಥ್. ಹಾಂ, ನಾನೇನು ಈಗ ಕೊಡೋಲ್ಲ ಅಂತ ಹೇಳ್ತಾನೆ ಮನೋಜ್. ಆಗ ಸೂರ್ಯ ಎತ್ಕೊಂಡು, ಕೊಡಲೇಬೇಕು, ಅವ್ನು ಎಲ್ಲನ ಕೊಡು ಅಂತ ಹೇಳ್ತಾನೆ. ಸಂಡಿಗೆ ಮಗನೇ, ಕೊಟ್ಟರೆ ಕೊಡೇಬೇಕು ಈಗ ನೀನು ಅಂತ ಹೇಳ್ತಾನೆ. ಆಗ ರವಿ ಇದ್ಕೊಂಡು, ನೀನು ಯಾಕೋ ಅವ್ನು ಕೊಟ್ಟಿರೋ ದುಡ್ಡನ್ನ ಕೊಡಲ್ಲ ಅಂತ ಹೇಳೋದು, ನಾನು ನಿಂಗೆ ಕೊಟ್ಟಿರ್ತೀನಿ, ನೀನು ಆಮೇಲೆ ನನಗೆ ಕೊಡು ಅಂತ ಹೇಳ್ತಾನೆ. ಆಗ ಶ್ರುತಿ ಇದ್ಕೊಂಡು, ನೀನು ಯಾಕೆ ಎಲ್ಲದಕ್ಕೂ ಕಮಿಟ್ ಆಗೋಕೆ ಹೋಗ್ತೀಯಾ ಅಂತ ಹೇಳಿದಾಗ ರೋಹಿಣಿ ಇದ್ಕೊಂಡು, ಬೇಡ ಬಿಡಿ ಶ್ರುತಿ ಅವರೇ, ನಮ್ಮ ತಮ್ಮವ್ರ ಹತ್ರ ಸಾಲ ಮಾಡಬಾರ್ದು ಅಂತ ತುಂಬ ಗೊತ್ತಾಗಿದೆ ನಮಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನಮ್ಮ ತಮ್ಮವರು ಅಂತ ಇರಬೇಕು, ಆದರೆ ನಿಮ್ಮಂಥವ್ರಿಗೆ ಮಾತ್ರ ಸಾಲ ಕೊಡ್ಕೂಡ್ದು ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ನೋಡಪ್ಪ, ನಾನು ಕೇಳಿದ್ದಕ್ಕೆ ಇಷ್ಟೆಲ್ಲ ಅವಾಂತರ ಆಗಿತ್ತು, ನಾನು ಬಿಲ್ ಕೇಳಿಲ್ಲ ಅಂದರೆ ಇಷ್ಟೆಲ್ಲ ಆಗ್ತಾಯಿರಲಿಲ್ಲ. ನೋಡಪ್ಪ, ದುಡ್ಡು ಇಲ್ಲ ನೀನು ಕೊಡು, ಇಲ್ಲ ಅಂದರೆ ನಾನಾದರೂ ಕೊಡ್ತೀನಿ, ಅವರು ಕಷ್ಟಪಟ್ಟು ಇದಿಷ್ಟೆಲ್ಲ ಸಾಲ ಮಾಡಿರೋ ಎಲ್ಲಿ ಕಟ್ತಾರೆ ಹೇಳು ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ಇದ್ಕೊಂಡು, ಮಾವ ನೀವ್ಯಾಕೆ ಕೊಡಬೇಕು ಅಷ್ಟೆಲ್ಲ ದುಡ್ಡು, ಸುಮ್ಮನೆ ಇರಿ ಅಂತ ಹೇಳ್ತಾಳೆ ಶ್ರುತಿ. ಆಗ ಶ್ರುತಿ ಇದ್ಕೊಂಡು, ದೊಡ್ಡ ಸ್ಟೋರ್ ಓನರಲ್ಲ ಕೊಡ್ತಾರೆ ಬಿಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಮಾವ ಸ್ವಲ್ಪ ಟೈಮ್ ಕೊಡಿ, ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಸರಿ ಕಣಮ್ಮ ಆಗಲಿ ಅಂತ ಹೇಳ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು ಮೀನನ್ನು, ಏ ನನ್ನ ಮಗನ ಮೇಲೆ ಎತ್ತು ಕಟ್ತಾ ಇದೆಯಲ್ಲೇ ಈಗ ಪಿನ್ನಾನ್ಗಿತ್ತಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಒಂದು ಕಟ್ಕೊಂಬಂದಿರೋದು ಕಟ್ಕೊಂಡಿರೋದು ನಾನೇ ಅಂತ ಹೇಳ್ತಾನೆ. ಗೊತ್ತು ಕಣೋ, ಕುತ್ಕೊಳ್ಳೋ, ಹೆಂಡ್ತಿನೇನ ಭಯಪಡ್ಕಿ ಬಂದ್ಬಿಡ್ತಾನೆ ಗೊಗ್ಗಯ್ಯ ಅಂತ ಹೇಳಿ ಸೂರ್ಯನ ಬೈತಾ ಇರ್ತಾಳೆ ಶಾಂತಿ. ನಿಮ್ಮಿಬ್ಬರದು ಜಾಸ್ತಿನೇ ಆಗಿದೆ, ಇಷ್ಟಾಗೆ ಇಬ್ಬರಿಗೂ ಇಳಿಸ್ತೀನಿ ಕಣೆ, ಇಳಿಸ್ತೀನಿ, ಬಿಡಲ್ಲ ನಾನು ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಎತ್ಕೊಂಡು, ನೋಡ್ದೇನೆ ಮೀನಾ, ನನ್ನ ಪಾಡಕ್ಕೆ ನಾನು ಅಲ್ಲಿ ಮಲಗಿದ್ದೆ, ಈ ಎಲ್ಲಿಂದನೋ ಬಂದು ಬಿಲ್ಲು ಬಾಣ ತಗೊಂಬಂದು ಎದೆಗೆ ಬಿಡೋಕೆ ಬರ್ತಾರೆ ಇವರೆಲ್ಲ ನನ್ನ ಸೇರಿ, ಇವರೆಲ್ಲ ನಮ್ಮ ಸಂಬಂಧಿಕರೇನೆ ಅಂತ ಹೇಳಿ ತುಂಬ ನೊಂದ್ಕೊಳ್ತಾ ಇರ್ತಾನೆ ಸೂರ್ಯ. ಈ ಕಡೆ ಪೂಜಾ ಬಂದು ಅವ್ರ ಹುಡುಗನಿಗೆ ಒಂದು ಲೆಟ್ರ್ ಕೊಡೋಕ್ಕೆ ಬಂದಿರ್ತಾಳೆ, ಅವ್ರ ಒಪ್ಪಿಗೆ ತೊಗೊಳೋದಕ್ಕೆ ಬಂದಿರ್ತಾರೆ. ಆಗ ಇಬ್ಬರು ಕೂಡ ಮಾತಾಡ್ಕೊಂಡು, ಆಗ ನಿಮ್ಮ ಒಪ್ಪಿಗೆ ಹೇಳಿ ಅಂತ ಹುಡುಗ ಕೇಳಿದಾಗ ಪೂಜಾ ಒಂದು ನಿಮಿಷ ಇರಿ, ನಾನು ಮಾತಾಡಿ ಬಂದು ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಆ ಹುಡುಗ ಇದ್ಕೊಂಡು, ದೇವರೇ ನಾನು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಲಿಲ್ಲ ಪರವಾಗಿಲ್ಲ, ಜಸ್ಟ್ ಪಾಸ್ ಆದರೂ ಮಾಡಿಸು ಅಂತ ಹೇಳಿ ದೇವ್ರ ಹತ್ರ ಮುಕ್ಕೊತಾ ಇರ್ತಾನೆ. ಆಗ ಪೂಜಾ ಮೀನಾಗೆ ಫೋನ್ ಮಾಡಿ, ಮೀನಾ ಅವರೇ ನೀವು ಹೇಳ್ದಂಗೆ ನಾನು ಲೆಟ್ರ್ ಬರೆದಿದ್ದೆ, ಆ ಲೆಟ್ರನ್ನ ಅಲ್ಲಿ ಎರಡು ಉತ್ತರಕ್ಕೆ ಮಾತ್ರ ಸರಿ ಹೊಂದ್ತಾ ಇಲ್ಲ, ನಾನು ಇಷ್ಟಪಟ್ಟಿರೋದು ಹೇಗೆ ಹೇಳೋದು ಅಂತ ಕೇಳ್ತಾ ಇರ್ತಾಳೆ ಮೀನನ್ನ. ಆಗ ಮೀನಾ ಎದ್ಕೊಂಡು, ನೋಡಿ ನಂಗೆ ಮೊದಲೇ ಈ ಲವ್ವು ಗಿವ್ವು ಅನ್ನೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ನೀವು ನೋಡಿದ್ರೆ ಎಲ್ಲದಕ್ಕೂ ನನ್ನೇ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಪೂಜಾ ಎದ್ಕೊಂಡು, ನಿಮ್ಮ ಅಕ್ಕನ ತಂಗಿನ ಆಗಿದ್ದರೆ ಇದನ್ನು ನೀವು ಸಾಲ್ವ್ ಮಾಡ್ತಾರಿಲ್ಲ, ಸ್ವಲ್ಪ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ ಪೂಜಾ. ಆಗ ಮೀನಾ ಇದ್ಕೊಂಡು, ನೋಡಿ ಪೂಜಾ ಅವರೇ, ಅವ್ರನ್ನ ಇನ್ನೂ ಸ್ವಲ್ಪ ದಿನ ಕಾಲಾವಕಾಶ ಕೇಳಿ, ಆಮೇಲೆ ನೀವು ಬೇಕಾದರೆ ನಿಮ್ಮ ಪ್ರೀತಿನ ಹೇಳರಂತೆ, ಅವ್ರ ಜೊತೆ ಚೆನ್ನಾಗಿ ಓಡಾಡಿ ಅವ್ರ ಒಪ್ಪಿಗೆ ತೊಗೊಂಡು ಆಮೇಲೆ ಮುಂದುವರಿಯಿರಿ ಅಂತ ಹೇಳ್ತಾಳೆ ಮೀನಾ. ಆಗ ಪೂಜಾ ಆ ಹುಡುಗನ ಹತ್ರ ಬಂದು ಇನ್ನೂ ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಹೇಳ್ತಾಳೆ. ಆಯಿತು ಸರಿ ಅಂತ ಹೇಳ್ತಾನೆ.